ಹಿಡ್ಕೊಂಡು ಬಂದಿದಿ ಚಿಕ್ಕೋಡಿ ಊರಾಗಿಂದ ಇದನ್ನ ಗಣಪತಿನ ಅಂತಾರ ಅವ್ರ.
ಇದು ಬೂಟ್ ಪಾಲಿಸಿ ಮಾಡೋದೈತಿ, ಇದ ಏನೋ ಹಮಾಲಿ ಏನೋ ಕೆಲಸ ಮಾಡೋದೈತಿ.
ಹಾ ಹಾ ಯಾವಾರ ಹಾ ಹಾ ಇವನ್ ಎದಕ್ ತಂದದಿ? ಹೊಲಸು ಮಾತಾಡ್ತಾವ ಬರೇ.
ಅದನ್ನ ಬಿಟ್ರೆ ಮತ್ತೊಂದು ಸುದ್ದಿನ ಇಲ್ಲ ಅವ್ರಿಗೆ.
ಆ ಬೂಟದ ಯಾವಾರ ಹೇಳ್ತಾನು.
ಹಾ,
ಯಾಕಂದ್ರ ಅದು ಕೋತ್ರಿವಾಡಿಂದ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ದಾಗ ಬರ್ತೈತಿ, ಹಂಗ್ ಮಾಡ್ತೈತಿ ಹಿಂಗ್ ಮಾಡ್ತೈತಿ ಅಂದ ನಾವು
ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ದಾಗ ಇದು ಬೂಟ್ ಪಾಲಿಸಿ ಮಾಡ್ತಿತ್ತು, ಇದ ದಲಾಲಿಗೆ ಮಾಡಿ ಹೊಟ್ಟೆ ತುಂಬ್ಕೋತಿತ್ತು.
ಅಂತಾನಿಲ್ಲ. ಹಾ ಹಾ ಮನಿ ಯಾವಾರ ಮಾತಾಡತ್ತಾನ ಮಾತಾಡ್ಲಿ, ನಂದ್ ಯಾವಾರ ಹೆಂಗ ಹೇಳು.
ನೋಡು, ಈಗ ಸದ್ಯ ನಾವು ಮೂರು ಮಂದಿ ಬಂದಿವ, ನೀವು ಮೂರು ಮಂದಿ ಬಂದಿರಿ.
ಹಾ ಹಾ ಹೌದೌದು
ಇಲ್ಲಿ ಕುಸ್ತಿ ಯಾರಿಗೆ ನಡ್ದತಿ?
ಗೋಲಬಾಯಿ ರೇಖಾಗ.
ಗೊಲಬಾವಿ ರೇಖಾಗ ಕಂಬಗಿ ಸುರೇಶಿಗೆ.
ಆದ್ರ
ನಿನ್ನ ತಿಂಡಿ ತಂದ್ರ ನೀನು ಹಿಮ್ಮೇಳದವ್ರನ್ನ ಸರಸು, ನಾನು ಹಿಮ್ಮೇಳದವ್ರನ್ನ ಸರಸ್ತಾನ.
ಹಾ ಹಾ ಹಾ
ನನ್ನ ಜೋಡಿ ಇವತ್ತು ಮಾಡ ಕಾರ್ಯಕ್ರಮ ಹೆಂಗ
ಏ ರೇಖಾವಕ್ಕ, ಅವ ಏನಂದ ನನಗ?
ಹೆಂಗ?
ಬೂಟ್ ಪಾಲಿಸ್ ಅಂದಾನು. ನಮ್ಮವ್ವ ಎಂತ ಬೂಟ್ ಚಪ್ಪಲ್ ಮಾಡಾಕ್ ಹಚ್ಚಿಳ ಮಾದ್ರ ಹರಳ ಏನ್ ಮಾಡ್ಯಾನ?
ಹಾ,
ಏನ್ ಮಾಡ್ಯಾನು?
ಬಸವಣ್ಣವ್ರು ಬರ್ತಿದ್ರು, ಹೋಗಿ ಶರಣು ಅಂದವ.
ಹೌದು ಹೌದು.
ಬಸವಣ್ಣವ್ರು ಬರೋ ಟೈಮ್ದಾಗ
ಹೋಗಿ ಶರಣು ಅಂದಾಗ
ಮಾದ್ರ ಹರಳಯ್ಯನವ್ರಿಗೆ ಇದ್ರಿಗೆ ಭೇಟಿ ಆದ್ರ
ಅವಾಗ ಅವ ಶರಣು ಅಂತಾನ.
ಹರಳಯ್ಯನವ್ರು ಏನ್ ಹೇಳ್ತಾರೋ, ಮಹಾತ್ಮರ ಬರತ್ತಾರ, ಬಸವಣ್ಣವ್ರು ಬರತ್ತಾರ, ನಾನು ಆಶೀರ್ವಾದ ಪಡ್ಕೋಬೇಕಂತ ಹೇಳಿ ಕೆರೆಯಿಂದ ಹೋಗೋ ಟೈಮ್ದಾಗ ತಮ್ಮ ಶರಣ್ರಿ ಮಹಾರಾಜ್ರಿ ಅಂತ ಕೇಳ್ಯಾನ.
ಹಾ ಹಾ ಶರಣ್ರಿಯಪ್ಪ ಅಂತಾನವ. ಕೇಳಿದಾಗ ಏನಾತ?
ಕೇಳಿದಾಗ ಬಸವಣ್ಣವ್ರು ಹೇಳ್ತಾರ ಮಾದ್ರ ಹರಳಯ್ಯನವ್ರಿಗೆ ಶರಣು ಶರಣಾರ್ಥಿ ಹರಭಕ್ತ ಹರಳಯ್ಯನವ್ರೇ ಅಂತ ಹೇಳ್ತಾರ.
ಆ ಬ ಏನಂತಳಿ? ಶರಣು ಶರಣು. ಅವಾಗ ಏನಾತ?
ಇದು ಹರಳಯ್ಯನವ್ರಿಗೆ ಚಿಂತೆ ಬೆತ್ತು.
ನನ್ನ ಒಂದು ನಮಸ್ಕಾರ ಮಾಡೀನಿ ಅವರು ಯಾರು?
ನಾ ಒಂಟಿ ನಮಸ್ಕಾರ ಹಾಕಿದ್ನಿ, ಬಸವಣ್ಣವ್ರು ನನಗ ಜೋಡ ನಮಸ್ಕಾರ ಕೊಟ್ರು.
ಹೌದ್ ಹೌದ, ನನಗ್ ಜೋಡ ನಮಸ್ಕಾರ ಕೊಟ್ಟಾರ.
ನನಗ ಒಂದು ಉಪಕಾರ ಅವ್ರದ್ದು ಹೆಚ್ಚಾತು, ಇದನ್ನ ಋಣನ ಹೆಂಗ ತೀರಿಸ್ಲೇತ ಮನಿಗೆ ಬಂದು ಹೆಂಡತಿ ಮುಂದೆ ಅಳ್ಳಾಕತ್ತ,
ಏ ಕೌಂದಿ ಹೊತ್ಕೊಂಡು ಮಲ್ಕೊಂಡು ಬಿಟ್ಟು ಅವ ಇವನ್ ಅಂತವ.
ಹೆಂಡತಿ ಮುಂದೆ ಬಂದು ಗೊಳವ ತಳ್ಳಾಕತ್ತ. ಬಸವಣ್ಣವ್ರಿಗೆ ನಾ ಏನಪ್ಪ ಉಪಕಾರ ಮಾಡಿ ತೀರಿಸ್ಲಿ, ಇದನ್ನ ಹೆಂಗ ಮಾಡ್ಲಿ ಅಂತ ಹೇಳಿ ಕೆರಿಂದ ಹೆಂಡತಿ ಕೇಳ್ತಾಳವು.
ಇದನ್ನ ಹೆಂಗ ಮಾಡ್ಲಿ? ಅವಾಗ ನಮ್ಮವ್ವ ಅಂಜ ಬ್ಯಾಡ
ಯಾಕ್ರಿ ಯಾಕೆ ಅಳ್ಳಾಕತ್ತೀರಿ ಅಂತ ಕೇಳ್ತಾಳ.
ಕೇಳ್ತಾಳ.
ಬಸವಣ್ಣವ್ರನ್ನ ಹಾದ್ ಬರೋ ಟೈಮ್ದಾಗ ನನಗೆ ಇದ್ರಿಗೆ ಬಂದ್ರು, ನಾ ಶರಣ್ರಿ ಅಪ್ಪ ಅಣ್ಣಿ, ಅವರ ನನಗ ಶರಣು ಶರಣಾರ್ಥಿ ಹರಭಕ್ತ ಹರಳಯ್ಯನವ್ರೇ ತಂದ್ರು.
ಹಾ ಹಾ ಹೌದ, ಅವ್ರದ್ದು ಒಂದು ನಮಸ್ಕಾರ ಹೆಚ್ಚಾಗಿ
ನನಗ ಅವ್ರದ್ದು ಒಂದು ನಮಸ್ಕಾರ ಹೆಚ್ಚಾತು, ಇದನ್ನ ನಾ ತೀರಿಸ್ಬೇಕಾಗೈತಿ.
ಹೆಂಗ ಮಾಡಿ ತೀರ್ಸಲಿ ಅಂದಾಗ
ಆಕೆ ನನ್ನ ಹರಳಯ್ಯನವ್ರ ಹೆಂಡತಿ ಹೇಳ್ತಾಳ, ನೀವು ಚಿಂತೆ ಮಾಡಬೇಡ್ರಿ, ಪಶ್ಚಾತ್ತಾಪ ಪಡಬೇಡ್ರಿ, ಇದಕ್ಕೊಂದು ಉಪಾಯ ಐತಿ ನಾ ಹೇಳ್ತಾನಂತ ಹೇಳ್ತಾಳ.
ಏನು ಹೇಳ್ಯಾಳ? ಹಾ ಹಾ ಅದಕ್ಕ ಏನ್ ಹೇಳ್ತಿ ಹೇಳಂತ ನೀವ.
ನಿಮ್ಮ ಎಡಗಡೆ ತೊಡಿ ಚರ್ಮ, ನನ್ನ ಬಲಗಡೆ ತೊಡಿ ಚರ್ಮ ತಕ್ಕೊಂಡು ಹಣ್ಣಂಗ ನಾದಿ ಕೆಸಿಂದ ತಮ್ಮ ಇವ ಪಾದರಕ್ಷೆ ಮಾಡಿ ಕೆಸಿಂದ ನನ್ನ ಬಸವಣ್ಣವ್ರಿಗೆ ಅರ್ಪಿಸಿ ಬರೋಣ ಅಂತ ಹೇಳ್ತಾರ.
ಹಾ ಹಾ ಇವು ಎರಡು ತಕ್ಕೊಂಡ ಚಪ್ಪಲ್ ಮಾಡ್ರಂತ. ಹಾ ಹಾ ಹೇಳಿದಾಗ ಇವ ಏನ್ ಮಾಡ್ತಾನು?
ಹೇಳಿದಾಗ ಹೆಣ್ಣತಿದು ಬಲತೊಡಿ ಚರ್ಮ, ಗಂಡಂದು ಎಡತೊಡಿ ಚರ್ಮ ತಕ್ಕೊಂಡು ಹಣ್ಣಂಗ ಹದನಂಗ ನಾದಿ ಕೆಸಿಂದ ತಮ್ಮ ನೀರಿನದೊಂದು ಹೊಂಡದಾಗ ಹುಗುದು ಅದನ್ನ ಚಂದಂಗ ಪಾದರಕ್ಷೆ ಮಾಡ್ತಾರ.
ಹಾ ಹಾ ತಗೊಂಡು ಚಪ್ಪಲ್ ಮಾಡ್ಯಾನ. ಹಾ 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 ಮಾಡಿ ಅವನ ತಲೆ ಮ್ಯಾಗ ಇಟ್ಕೊಂಡಾನ.
ಪಾದರಕ್ಷೆ ಮಾಡಿ ಕೆಸಿಂದ ಹರಳಯ್ಯನವ್ರ ಮೇಲೆ ತಲಿ ಮೇಲೆ ಕೊಟ್ಟಾಳ.
ಕೊಟ್ಟಾಳ ನಮ್ಮವ್ವ.
ಕೊಟ್ಟ ಕೆಸಿಂದ ಬಸವಣ್ಣಪ್ರಿಗೆ ಹೋಗಿ ಬಸವಣ್ಣವ್ರಿಗೆ ಹೋಗಿ ಅರ್ಪಿಸಿ ಬರ್ತಾನೆ ಇತ್ರನ್ನ ಹೇಳಿ ಕೆಸಿಂದ.
ಹಾ ಹಾ ಇವತ್ತನ ಕೊಡು ನಿಂದ ತೀರ್ತೈತೆ ಅಂತ ಹೇಳಿದಾಗ ಏನು ಮಾಡ್ಯಾನ?
ಆವಾಗ ಹೇಳಿದಾಗ ಆ ಚಪ್ಪಲ ಮೇಲೆ ಮನಸ್ಸು ಮಾಡಿ ಬಿದ್ದಲ್ಲ ರಾಜ್ಯ, ಬಿದ್ದಲ್ಲ ರಾಜ್ಯ ಅದ್ರ ಮ್ಯಾಲ ಮನಸ್ಸು ಮಾಡಿ ಅವತ್ರನ್ನ ತಲೆ ಮಿಗಿಂದ ತಳಗಿಳಿಸ್ಕೊಂಡು ಗಿಂಜಾಡ್ಸಕ್ ಹತ್ತ.
ಬಿಜ್ಜಳ ರಾಜ್ಯ ಅದ್ರ ಮ್ಯಾಗ ಮನಸ್ಸು ಮಾಡ್ಯಾನ. ಗಿಂಜಾಡ್ಸಕ್ ಹತ್ತಾನ.
ಹರಳಯ್ಯನವ್ರು ಹೇಳ್ತಾರೋ, ಇದು ಬಸವಣ್ಣವ್ರಿಗೆ ಸಲ್ಲತಕ್ಕದ್ದ, ಇದು ನಿಮ್ಮಂತವ್ರು ಹಾಕುದಲ್ಲ ಹರಳಯ್ಯನವ್ರೇ.
ಏನ್ ಹೇಳ್ತಾರು? ಸಲ್ಲ ತಕ್ಕದ್ದ ಹಾಕುದಲ್ಲ.
ಹಾ ಅಂದಕೆರಂದ ಹರಳಯ್ಯನವ್ರು ಹೇಳಕ್ ಹತ್ತಾರ.
ಹಾ ಹಾ ಹೇಳ್ತಾರ.
ಹೇಳಿದ್ರು ಹೇ ಹೇ ಅಂದವ, ಇದ್ರ ಕಿಮ್ಮತ್ ಎಷ್ಟ, ಇದ್ರ ಬೆಲೆ ಎಟ್ಟ?
ಇದ್ರ ಕಿಮ್ಮತ್ ಎಷ್ಟ, ಇದ್ರ ಬೆಲೆ ಎಷ್ಟ?
ಈಗ ಸದ್ಯ ನನಗೆ ಇವು ಪಾದರಕ್ಷೆ ನನಗ ಮನಸ್ಸು ಮಾಡೀನಿ, ಇವು ನನಗ ಬೇಕಂತ ಹೇಳಿ ಕೇಳಿದ ಕಸಗೊಂಡ ಕಾಲ ಒಳಗ ಹಾಕೋತಾನ.
ಹಾ ಹಾ ಇದ್ರ ಬೆಲೆದವ್ ನೀ ಅಲ್ಲ ಅಂದ್ರ ಬಿ ಕೇಳಲಿಲ್ಲ ಅವ.
ಕೇಳಲಿಲ್ಲ, ಬ್ಯಾಡ ಅಂತ ಎಷ್ಟೋ ಹೇಳಿದ್ರು
ಮಸಿಮನಾಳ್ ಬಾಬುನ ಅಂತವ ಅವ.
ಕೇಳಲಿಲ್ಲ. ತಮ್ಮ ಕಾಲ ಒಳಗ ಹಾಕೊಂಡ ರಾಜ, ರಾಜ ಕಾಲ ಒಳಗ ಹಾಕೊಂಡ ಆ ತುದಿ ಹಿಡಿದು ಬಡ್ಡಿತನ ಬೆಂಕಿ ಐತ್ತು ನೋಡು, ಉರಿಯಾಕ ಐತ, ಉರಿಯಾಕ ಐತನ.
ರಾಜ ಹಾಕೊಂಡಾನ. ಬೆಕ್ಕೆತ್ತಿ ಉರ್ಲ ಹತ್ತ. ಅವಾಗ ಏನ್ ಮಾಡ್ಯಾನ?
ಎಲ್ಲಿ ಬೇಕಾದಲ್ಲಿ ಹೋದ್ರು ಶಾಂತ ಆಗಂಗಿಲ್ಲ,
ಏ ಜಗನ ತಿರುಗಾಡ್ರ ಶಾಂತ ಆಗಿಲ್ಲ.
ಶಾಂತ ಆಗಿಲ್ಲ. ಅವನ ಮನೆ ಮನಸ್ಸು ಶಾಂತ ಆಗಲಿಲ್ಲ, ಅವನ ಉರುಪು ಕಡಿಮೆ ಆಗ್ಲಿಲ್ಲ.
ಹಾ ಹಾ ಕಡಿಮೆ ಆಗಲಿಲ್ಲ.
ಆ ಟೈಮ್ದಾಗ ನನ್ನ ಹರಳಯ್ಯನವ್ರ ಹತ್ರ ಬರ್ತಾನ.
ಅವಾಗ ಬಂದ ಏನು ಮಾಡ್ಯಾನ?
ಹರಳಯ್ಯನವ್ರ ಹತ್ರ ಬಂದು, ಹರಳಯ್ಯನವ್ರೇ ನನ್ನ ಕಡೆ ತಪ್ಪಾಗೈತಿ, ನನ್ನ ಸಂಕಟ ತಕ್ಕೋಬಾ ತಕ್ಕೋಬಾ, ನಾ ನೀ ನಾ ಏನು ಮಾಡಿದ್ರು ಕಡಿಮೆ ಐತಿ ನಿನಗ, ನಾ ತಪ್ಪು ಕೆಲಸ ಮಾಡೀನಿ, ನನ್ನ ಸಂಕಟ ತಕ್ಕೋಬಾ ಅಂತ ಹೇಳಿ ಕಿಸಿಂದ ಹರಳಯ್ಯನವ್ರ ತೇಕ ಬಂದ ಬೇಡ್ಕೊಂಡಾನ.
ನೀವು ಹೇಳಿದ್ದು ಕೇಳಿಲ್ಲ. ಹಾ ಹಾ ತಕ್ಕೋಬಾ, ಒಟ್ಟ ಕಡಿಮೆ ಆಗುವಾತ ಹೇಳಿದ ಕಾಲದಾಗ ಅವಾಗ ಏನು ಮಾಡ್ಯಾನ?
ಅದೇನು ಪಾದರಕ್ಷೆ ಮಾಡಿದ ಕೊಂಡದಾಗೇನೋ ನೀರು ತಗೊಂಡ ಕಿಸಿಂದ ಅದ್ರ ಒಳಗಿನ ನೀರು ತಗೊಂಡು ಜಳಕ ಮಾಡಿಸಿದಾಗ ಅವನ ಉರುಪ ಸಂಕಟ ಅನ್ನೋದು ಕಡಿಮೆ ಆಗೈತಿ, ಕಡಿಮೆ ಆಗೈತಿ.
ಜಳಕ ಮಾಡಿಸಿದಾಗ ಅವಂಗ ಕಡಿಮೆ ಆಗೈತಿ. ಹಾ ಹಾ ಹಾ
ಈಗ ಸದ್ದ ನೋಡು, ಅವ ಬಿದ್ದಲ ರಾಜ ಹೇಳ್ತಾನ, ನನ್ನ ಉರುಪ ನನ್ನ ಸಂಕಟ ನೀ ತಕೊಂಡಿ, ಇದಕ್ಕ ನಾ ಏನ ಪುಣ್ಯ ಮಾಡ, ಏನ ಉಪಕಾರ ನಿನಗ ಮಾಡಬೇಕ ಅಂದ ಕೆಸಿಂದ ತಮ್ಮ ಮಾದ್ರ ಹರಳೈನ ಮಗ್ಗ ಬಿದ್ದಲಿಗೆ ರಾಜನ ಕೊಟ್ಟ ಕೆಸಿಂದ ಮದುವೆ ಮಾಡ್ಯಾರ.
ಬಿಜ್ಜಗಿ ರಾಜ. ಹಾ ಹಾ ಏನ್ ಮಾಡ್ಬೇಕ? ಹಾ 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 ಬಿಗತನ ಮಾಡ್ಯಾರ.
ಬೀಗತನ ಮಾಡಿದ್ರ ಅವರು ಋಣ ತೀರ್ಸ್ಕೊಂಡಾರ.
ಈಗ ಈಗ ನನಗ ಮಾತಾಡಿ ಚಪ್ಪಲ ನಾವು ಹಿಂಗ ಮಾಡ್ಯಾವ ಹೆಣ್ಮಕ್ಳ.
ಹಾ
ಆ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಏನ್ ಚಪ್ಪಲ ಬೂಟ್ ಅದಾವಲ್ಲ, ಆ ಸುರೇಶನ ಕೊಳ್ಳಾಗ ಒಂದ್ ನಾಲ್ಕು ಹಾಕ್ರಿ, ಇನ್ಸುರ್ದವ್ರ ಬಾಬ್ಯಾನ ಕೊಳ್ಳಾಗ ಒಂದ್ ನಾಲ್ಕು ಹಾಕ್ರಿ, ಮತ್ತ ಊರಂದ್ ಮೆರವಣಿಗೆ ತೆಗೆದು ಪಾರು ಮಾಡಿ ಬಿಡ್ರಿ ಅವ್ನು.
ಹಾ ಹಾ
ಹಿಂಗ ಸೀಟಿ ಹೊಡಿಬೇಕು ಜನ ನಿಮ್ಮನ್ನ.
ಹಾ ತಮ್ಮ
ಗಿಚ್ಚ ಗಿಲಿಗಿಲಿ ಆದತ್ತೆ ಈ ಕೋತಿಳಿ ಹೊಡಿ ಹುಡುಗನ ಅದು ತಿಳಿದ್ರೇನ?
ಇಲ್ಲಿ ಏನಾಗೈತಿ ಗೊತ್ತೇನ?
ಹಾ ಹಾ
ಇವ ಇವನ್ ಅದು ರಾಜ, ದೊಡ್ಡ ರಾಜ ಒಂದು ಬ್ಯಾಟಿ ನಾಯಿ ಸಾಕಿದ್ದ, ಬ್ಯಾಟಿ ನಾಯಿ ಸಾಕಿದ್ದ.
ಹಾ ಹಾ ಬ್ಯಾಟಿ ನಾಯಿ ಸಾಕಿದ್ದ. ಏ ಎಂತ ನಾಯಿ ಅದು?
ಅದು ಒಂದ್ ದಿವ್ಸಕ್ಕೆ ಹತ್ತು ಬ್ಯಾಟಿ ಬಡದತ್ತದ.
ಅದು ಎಂತದಲ್ಲ ಈ ಕಂಬೋಗಿ ಸುರೇಶಿ ಬಾಬ್ಯಾನ ಇಂಥ ನಾಯಿ ಇದ್ದವು.
ಹಾ ನನ್ನಂತ ನಾಯಿ ಯಾವ್ದು ಇಲ್ಲತ್ತಿದವ. ಬ್ಯಾಟಿ ನಾಯಿ ದೊಡ್ಡ ರಾಜ ಅದನ್ನ ಜೋಪಾನ ಮಾಡಿದ್ದ.
ಹೌದಾ? ಬರ್ಲಿ ಹೆಂಗ?
ಒಂದ ದಿವ್ಸಕ್ಕ ಹತ್ತು ಮಲ ಬಡದಿತ್ತ.
ಹತ್ತು ಮಲ ಬಡ್ದಿತ್ತ.
ಗೌಡನ ರಾಜ ರಾಜನ ಮನಸ್ಸಿನ್ಯಾಗ ಬತ್ತ, ಇವತ್ತು ನನ್ನ ನಾಯಿ ಹತ್ತು ಮಲ ಬಡದತಿ.
ಬಂದಾಗ ಹತ್ತು ಮಲ ಬಡದೈತಿ ಇಂಚೂರ್ದಾಗ.
ಈ ನಾಯಿ ನಾಯಿ ಇವತ್ತು ಮೆರವಣಿಗೆ ಮಾಡ್ಬೇಕಂತ ಊರಿಗೆ ಡಂಗುರ ಸಾರಿದ.
ಇದೇ ಹಾಡಿ ಹೋಗೋಣ ಹನುಮಂತನ ಬಿ ಹಂಗ ಅಂದ. ಇದು ಕಂಬೋಗಿ ನಾಯಿ ಭಾಳ ಹತ್ತು ಮಲ ಬಡದೈತಿ.
ಊರಿಗೆ ಡೊಂಗರ ಸಾರಿದ. ಇವತ್ತು ನನ್ನ ಮಲ ಹತ್ತ, ನನ್ನ ನಾಯಿ ಹತ್ತು ಮಲ ಬಡದತಿ.
ಹಾ ಬಡದೈತಿ.
ಇವತ್ತು ನನ್ನ ನಾಯಿ ಮೆರವಣಿಗೆ ಮಾಡ್ಬೇಕ.
ಮೆರವಣಿಗೆ ಮಾಡ್ಬೇಕ.
ಊದಾಗ ಊದವ್ರನ್ನ ಹೇಳಿದ, ಬಾರ್ಸ್ಯಾಡವ್ರನ್ನ ಹೇಳಿದ,
ಏ ಇಂಚೂರ್ದಾಗ ಎಲ್ಲ ಹೇಳ್ರಲ್ಲ.
ಅಂಬಲಿ ಕೊಡದವ್ರು ಬಂದ್ರ, ಆರ್ತಳೆಯವ್ರು ಬಂದ್ರ, ಎಲ್ಲ ಬಂದ್ರ.
ಬಂದ್ರ
ಗೌಡನ್ ಹೆಂಡತಿ ಎಲ್ಲ ವಸ್ತ ಡಾಗಿನ ಸೀರಿ ಜಂಪರ ಇಸ್ಕೊಂಡ್ರ, ನಾಯಿ ಕೊಳ್ಳಾಗ ಹಾಕಿರ, ನಾಯಿಗೆ ದೊಡ್ಡ ಪಿತಾಂಬರ ಸೀರೆ ಉಡಿಸಿರ, ದೇವ್ರ ಗುಡಿಯಾಗಿನ ಪಲ್ಲಕ್ಕಿ ತಂದ ನಾಯಿ ತಂದ ಪಲ್ಲಕ್ಕಿಯಾಗ ಕುಣಿಸಿರ,
ಹನುಮಂತ ಕಾಕನ ಹನುಮಂತ ಕಾಕ ಉಡಿಸಿರ. ಇಂಚೂರ್ ಹನುಮಂತ ಕಾಕನ ಹೋರಿ ತಂದ ಗಾಡಿ ಕೊಳ್ಳ ಕಟ್ರ.
ಗಾಡಿ ಕೊಳ್ಳ ಕಟ್ಟಿ ಕೆಸಿಂದ ಗಾಡಿಯಾಗ ಪಲ್ಲಕ್ಕಿ ಇಟ್ಕೊಂಡು ಪಲ್ಲಕ್ಕಿ ಒಳಗ ನಾಯಿ ಮೆರವಣಿಗೆ ನಡೀತ.
ಹಾ ಹಾ ನಾಯಿ ಮೆರವಣಿಗೆ ನಡೀತ.
ಊರೆಲ್ಲ ಸುತ್ತ ಹಾಕಿರ,
ಏ ಇವ್ರ ಜಾತ್ರೆನ ಮಾಡಾಯ್ತ್ರ ಮತ್ ಕಂಬೋಗಿ ನಾಯಿ ಮೆರ್ಸಬೇಕಲ್ಲ.
ಊರೆಲ್ಲ ಸುತ್ತ ಹಾಕಕ್ ಹತ್ರ ನಾಯಿ ಪಲ್ಲಕ್ಕಿಯಾಗ ಕೂತಿತ್ತ.
ಹಾ ಹಾ ಬಾಳ ಶಾನೆ ಐತೆ ಅಂದ್ರ ಅವ್ರ.
ಒಂದ್ ಹಳ್ಳದ ದಾಂಡಿಗೆ ಒಬ್ಬ ಡಾರವ ಕರ ಸತ್ತಿತ್ತು, ಅದನ್ನ ಚರ್ಮ ತಕೊಂಡು ಕೆರಿಂದ ಅದ್ರ ಮೌಸ ಅಲ್ಲಿ ಹೋಗದ್ ಹೋಗಿದ್ದ.
ಹಾ ಹಾ ಆ ಕರ ಅಲ್ಲಿ ಒಗದಿದ್ದ.
ಪಟ್ನ ಪಲ್ಲಕ್ಕಿಯಾಗ ಕೂತ ನಾಯಿಗೆ ವಾಸನೆ ಬಡಿತು,
ವಾಸನೆ ಬಡಿಯೋದಕ್ಕೆ ಇಂಚೂರು ಊರಾಗಿದ್ದ ಕಂಬೋಗಿ ನಾಯಿ ಜಿಗದ್ ಹೋಗಿ ಅದಕ್ಕ ಬಾಯಿ ಹಾಕಿತ್ತು.
ಮೌಸಕ್ಕ ಬಾಯಿ ಹಾಕಿತ್ತದ.
ಅದ ಅವ್ರು ಒಳ್ಳೆ ಮೆರವಣಿಗೆ ಮಾಡ್ರ ಖರೆ, ಅದ ಮೆರವಣಿಗೆ ಮಾಡ್ಕೊಲಿಲ್ಲ.
ಹಾ, ಮೆರವಣಿಗೆ ಮಾಡ್ಕೊಲಿಲ್ಲ,
ಮತ್ತ ಅದ ಯಾ ಗಾಣಿಗೆ ಹೋಗಿ ಬಾಯಿ ಹಾಕಿತ್ತು ಹೊಲಸ್ಕ.
ಹೊಲಸ ಬಾಯಿ ಹಾಕ್ತತಿ ಅದ.
ಹಂಗ ಹಾಕಬೇಡ್ರು, ಪಾವರ್ಲಿ ಹಾಡಿಕೆ ಮಾಡ್ರಿ. ನೋಡಿ ಹೆಂಗ ಹೆಂಗ ಚಪ್ಪಾಳಿ ಬರ್ತಾವ ದೈದು ಹಿಂಗ ಮಾತಾಡ್ ಕಲಿ.
ಹೌದಪ್ಪ. ಹಾ ಹೌದ್,
ಹೌದಿಲ್ಲ? ಏನು ಮಾತಾಡ್ರ ಹಸಿ ಗೋಡ್ಯಾಗ ಹಲ್ಲು ಒಗದಂಗ ಮಾತಾಡ್ಬೇಕ.
ಮಾತಾಡ್ಬೇಕ.
ಅದಕ್ಕ ಜ್ಞಾನಿಗಳು ಹೇಳ್ತಾರ, ನಾ ಅಂದ್ರ ನರಕ ಐತಿ, ನೀ ಅಂದ್ರ ನಿಜ ಐತಿ.
ಹೆಂಗ ನಿರ್ದೋಷ ಐತಿ.
ಅದಕ್ಕೆ ತುಜೆ ಡ್ಯಾನ್ಸ್ ಕರ್ನೆ ಕಾ ನೈ ಆಪ್ ತು ಮೈದಾನ್ ಡೊಂಕ್ ಬೋಲ್ತಾ ಅಂತ ಹೇಳ್ತಾರ.
ತನಗ ಕುಣಿಯಾಕ ಬರ್ಲಾಕ ಹಂಗ ಡೊಂಕತಿ ಅಂದ್ರ ಯಾರೇನು ಮಾಡಕ್ಕಾಗಂಗಿಲ್ಲ.
ಏ ನೀ ಎಟ್ಟು ಮಾಡ್ರ ತಾಯಿಗೆ ಮಗ ಅನ್ನೋಂಗ ಬುಕ್ ಕೊಡ್ತಾನು, ನನಗ್ ಹುಟ್ಟಿದ ಮಗನ
ನನ್ನ ಕೂಸ, ನನ್ನ ಜಂಪರ್ ಪೀಸ
ನನ್ನ ಕುಂಡ್ಯಾನ ಹುಸ
ಡೆ
ನಿನ್ನ ಸುಮ್ಮ ನಿನ್ನ ಹಂಗ ಮಾತಾಡ್ಬೇಕಾರ ನಮ್ಮ ಹತ್ಯಾಕ ಭಾಳ ಕೈಟಿ ಹೋಗದೆವು. ಅದಕ್ಕ ಸಭಾ ಕೆಡ್ಸಾಕ್ ಹೋಗಬೇಡ.
ಹಾ
ಹಾಲಿನಂತ ದೈವ ಐತಿ. ಇವತ್ತೇನು ಪವಾಡ ಮಾಡವಿದ್ರ ಪುರಾಣದಾಗ ಮಾಡ, ಅಧ್ಯಾತ್ಮದಾಗ ಮಾಡ.
ಅದ ತಮ್ಮ, ತಾಯಿ ಋಣ ಏನ್ ಮಾಡಿದ್ರ ತೀರ್ತತಿ.
ಹಾ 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 ಹಾ
ಮುಂದಿನ ಪಳಕ್ ನೀ ಬಂದ್ ಹೇಳ.
ತಾಯಿಗೆ ಏನಂತಾರ ರೇಖವಕ್ಕ?
ಹಾ,
ತಾಯಿ ಅಂದ್ರ ಮೊದಲನೇ ಗುರು.
ತಾಯಿ ಅಂದ್ರೆ ಮೊದಲನೇ ಗುರು, ಮನಿ ಒಳಗ ತಾಯಿನೇ ದೇವ್ರು, ಮಕ್ಕಳಿಗೆ ತಾಯಿನೇ ದೇವ್ರ ಅಂತ ಹೇಳ್ತಾರ.
ಹಾ ಹಾ ಏ ಈ ಕಂಬೋಗಿ ಕೂಸು ಸಣ್ಣಾಗಿರ್ತ ತಾ ಹಾಕಿ ತಾನ ತಿದ್ದಿತ್ತು, ಇದನ್ನು ಬಡದು ಬಿಡಿಸಿದಕ್ಕೆ ಅವ್ವ ಅದಾಳ.
ತಮ್ಮ ಇನ್ನೊಂದು ಚೌಕ ಅಂದ ಕೆರೆಯಿಂದ ತಗೊಳ್ಳೋ.
ಗೋನ್ ಹಾಕ ಆತ್ ನೋಡ್ ಕಾಕ, ಹೊಡಿತಾವ್ ಶಾಕ್.